ಅಣ್ಣ, ಶಿಗ್ಗಾಂವಿ ಈಗಾಗಲೇ ಇವತ್ತು ವೋಟಿಂಗ್ ಆಗ್ತಾ ಇದೆ. ಶಿಗ್ಗಾಂವಿ ಆಗಿರ್ಬೋದು ಅಥವಾ ಚನ್ನಪಟ್ಟಣ ಆಗಿರ್ಬೋದು, ಸಿಂಧನೂರು ಆಗಿರ್ಬೋದು, ಕಾಂಗ್ರೆಸ್ ಯಾವ ರೀತಿ ಇದನ್ನು ನೋಡ್ತಾ ಇದೆ?
ಮೂರು ಗೆಲ್ಲಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ವಿ. ನಮ್ಮ ಕಾರ್ಯಕರ್ತರು ಮೂರು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಭಾಳ ಹುಮ್ಮಸ್ಸಿಂದ ಕೆಲಸ ಮಾಡ್ತಿದ್ದಾರೆ.
ಇವಾಗ ಬೆಳಗಾವಿ ಅಧಿವೇಶನ ಒಳಗಡೆ ಮುಸ್ಲಿಂ ಅವರಿಗೆ ಒಂದು ಗುತ್ತಿಗೆ ಆಧಾರದ ಮೇಲೆ ಮೀಸಲಾತಿಯನ್ನು ಇಡಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಇದನ್ನ ಚರ್ಚೆ ನಡೀತಾ ಇದೆ. ಇದ್ರ ಬಗ್ಗೆ ಸರ್ಕಾರ ನಿಖರವಾಗಿ ಅದನ್ನ ಮಾಡ್ತಾರೆ, ನಿಖರವಾಗಿ ಏನಾದರೂ ಒಂದು ಆಕ್ಷನ್ ತಗೋತಾ ಇದೆ?
ಅದು ಏನು ಆಕ್ಷನ್ ತೊಗೋಬೇಕ್ರಿ? ಇಲ್ಲ ತಿಳಿಯಲ್ಲ ಅಂತ ಯಾವುದೇ ಪ್ರಪೋಸಲ್ ಇಲ್ಲ ಅಂತ ಹೇಳಿದಾರೆ. ಅದು BJP ಅವ್ರು ಚುನಾವಣೆಗೆ ಜನರ ಗೊಂದಲ ಮಾಡ್ಲಿಕ್ಕೆ ಮಾಡಿದಾರೆ ಅಷ್ಟೇ. ಜನರ ಮಧ್ಯೆ ಗೊಂದಲ ಮಾಡಲಿಕ್ಕೆ ಇದೆಲ್ಲ ಮಾಡಿದ್ದಾರೆ.
ಸರ್, ಜಾತಿ ಗಣತಿಯನ್ನು ಬೆಳಗಾವಿ ಅಧಿವೇಶನ ಒಳಗಡೆ ಏನು ಪಟ್ಟಣ ತೊಗೊಂಬರುವಂಥದ್ದು?
ಇಲ್ಲ ನೋಡಿ, ಚರ್ಚೆ ಆಗ್ಬೇಕಾದ, ಇನ್ನು ಚರ್ಚೆ ಆಗಲಿ, ಆದ್ಮ್ಯಾಗ ಅಂತಿಮ ತೀರ್ಮಾನ ಮಾಡ್ತೀವಿ, ಚರ್ಚೆ ಆಗಲಿ.
ಸರ್, ಮಹಾರಾಷ್ಟ್ರ ಚುನಾವಣೆ ಈಗಾಗಲೇ ಒಂದು ರಂಗೇರ್ತಾ ಇದೆ. ಒಂದು ಕೆಲವೇ ದಿನಗಳಲ್ಲಿ ವೋಟಿಂಗ್ ಆಗೋ ಚರ್ಚೆ ಇದೆ. ಬೇರೆ ಬೇರೆ ಗ್ರಾಫಿಕ್ಸ್ ಕೇಳಿ ಬರ್ತಾ ಇದೆ. ಯಾವ ರೀತಿ ಕಾಂಗ್ರೆಸ್ ಪಕ್ಷ ಅದನ್ನು ತಮ್ಮ
ಅವಕಾಶ ಇದೆ ಗೆಲ್ಲಕ್ಕೆ, ಮಹಾರಾಷ್ಟ್ರದಲ್ಲಿ ಅವಕಾಶ ಇದೆ. NCP, Shiv Sena, Congress ಜಂಟಿಯಾಗಿ ಹೋರಾಟ ಮಾಡ್ತಾ ಇದೆ BJP ಸೋಲಿಸ್ಲಿಕ್ಕೆ. ಸೊ ಗೆಲ್ಲಕ್ಕೆ ಅವಕಾಶ ಇದೆ.
ಸರ್ಕಾರ ಮಹಾರಾಷ್ಟ್ರದ ಸರ್ಕಾರ ಬೀಳಿಸುವ ಒಳಗಡೆ ಶರದ್ ಪವಾರ್, ಅಜಿತ್ ಪವಾರ್, ದೇವೇಂದ್ರ ಫಡ್ನವೀಸ್ ಮತ್ತು ಅಡಾನಿ ಅವರು ಕುಂತು ಚರ್ಚೆ ಮಾಡ್ತಾರೆ ಅನ್ನೋದು ಒಂದು ಅಜಿತ್ ಪವಾರ್ ಅವರು ಒಂದು ವಕ್ತವ್ಯವನ್ನು ನಿನ್ನೆ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ದಾರೆ. ಹಾಗಾದರೆ ವ್ಯಾಪಾರಸ್ಥರು ಕೂಡ ಇದ್ರ ಒಳಗಡೆ ಒಂದು ಸರ್ಕಾರ ಬೀಳಿಸುವುದರಲ್ಲಿ ಒಂದು ಬಂಡವಾಳಶಾಹಿಗಳದ ಕೈವಾಡ ಪಾತ್ರಗಳು ಕೇಳ್ತಾರೆ. ಅದಾನಿ ಅವ್ರು ನೇರವಾಗಿ ಅದನ್ನು
ಅದಕ್ಕೂ ಇದಕ್ಕೆ ಏನು ಸಂಬಂಧ ಇಲ್ಲ, ಅದು ಇದು ಬೇರೆ ವಿಷಯ, ಈ ವಿಷಯ ಇದ್ರಾಗೇನು
ಚುನಾವಣೆ ಒಳಗಡೆ ಚರ್ಚೆ ಆಗ್ತದೆ
ಚರ್ಚೆ ಆಗ್ತದೆ. ಚರ್ಚೆ ಆಗಿದ್ದೆಲ್ಲ ನಿಜ ಇರಂಗಿಲ್ಲ, ಚರ್ಚೆ ಆಗಿದ್ದೆಲ್ಲ ನಿಜ ಇರೋಲ್ಲ. ಕೆಲವು ಸುಳ್ಳು ಇರ್ತದೆ, ಕೆಲವು ನಿಜ ಇರ್ತಾವೆ.
ಸರ್. ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆ ಹಂಗೆ ವಿಳಂಬ ಆಗ್ತಾ ಇದೆ.
ಕೋರ್ಟ್ನಲ್ಲಿದ್ದಾರೆ, ಕೋರ್ಟ್ನಲ್ಲಿದೆ. ಕೋರ್ಟ್ ಇತ್ಯರ್ಥ ಆದಮೇಲೆ ಮಾಡ್ತಾರೆ.
ಸರ್, ಜನವರಿ ಫೆಬ್ರವರಿ ಒಳಗಡೆ ಆಗ್ಬೋದು
ಆಗ್ಬೋದು, depend upon court decision, wait ಮಾಡೋಣ.
ಸರ್? DCC ಬ್ಯಾಂಕ್ನಲ್ಲಿ ಈಗಾಗಲೇ ಅಧ್ಯಕ್ಷರನ್ನು ಉಪಾಧ್ಯಕ್ಷರನ್ನು ಇದನ್ನು ಮಾಡಿದ್ದಾರೆ ಸರ್. ಮುಂದೆ ಬರೋ ದಿನಗಳು ಯಾವ
ಆಗ್ತಾರೆ. ಈಗಾಗಲೇ ಅದು ಅವಿರೋಧ ಆಯ್ಕೆ ಮಾಡಿದ್ದೀವಿ. ಸೊ ನೋಡೋಣ, ಒಳ್ಳೆಯ ರೀತಿ ನಡೆಸಲಿ ಎಲ್ಲರೂ ಕೂಡಿ.
ಸರ್? DCC ಬ್ಯಾಂಕ್ನಲ್ಲಿ ಇರುವಂಥ ಗೊಂದಲ ನಿವಾರಣೆ ಆಗ್ತದೆ ಇನ್ನು ಮುಂದೆ ಅದು?
ಪ್ರಯತ್ನ ಮಾಡ್ತೀವಿ, ಅಲ್ಲಿ ಏನು ಸಮಸ್ಯೆ ಇದ್ರೆ ಪರಿಹಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.